ಪ್ರೀತಿಯ ಕನ್ನಡ ಜನತೆಗೆ MASTERABHITELKAR YouTube ಮಾಡುವ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಕರ್ನಾಟಕದಲ್ಲಿ ಫಸ್ಟ್ ಎಷ್ಟು ಜನ ಕರ್ನಾಟಕ ರತ್ನ ಪ್ರಶಸ್ತಿ ಬಂದೈತಿ ಅದರ ಬಗ್ಗೆ ಮಾಹಿತಿ. ಕರ್ನಾಟಕ ರತ್ನ ಪ್ರಶಸ್ತಿ ಇದು ಸ್ಥಾಪನೆ ಆಗಿದ್ದು, ಇದು ಯಾವಾಗ ಪ್ರಾರಂಭ ಆಯ್ತು ಕರ್ನಾಟಕ ರತ್ನ ಪ್ರಶಸ್ತಿ ಅಂದ್ರ 1992ರಲ್ಲಿ. ಇದು ಪ್ರಾರಂಭವಾಗಿದ್ದು 1992ರಲ್ಲಿ. ಒಟ್ಟು ಕರ್ನಾಟಕ ರತ್ನ ಪ್ರಶಸ್ತಿ ಒಟ್ಟು ವಿಜೇತರ ಸಂಖ್ಯೆ ಎಷ್ಟು, ಎಷ್ಟು ಮಂದಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂದದಂದ್ರ 10 ಜನರಿಗೆ ಏನಾಗಿದೆ ಕರ್ನಾಟಕ ರತ್ನ ಪ್ರಶಸ್ತಿ ದೊರಕ್ಯದ. ತದನಂತರ ಈ ಪ್ರಶಸ್ತಿ ನೀಡುವವರು ಯಾರು, ಯಾರು ನೀಡ್ತಾರೆ ಈ ಪ್ರಶಸ್ತಿ ಅಂದ್ರ ಕರ್ನಾಟಕ ಸರ್ಕಾರ. ಈ ಪ್ರಶಸ್ತಿ ನೀಡುವವರು ಕರ್ನಾಟಕ ಸರ್ಕಾರ. ಆ 10 ಜನ ಯಾರಂತ ನೋಡೋಣ. ಮೊದಲಿಗೆ ಕುವೆಂಪು. ಕುವೆಂಪು ಅವರಿಗೆ ಯಾವ ವರ್ಷ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು? ಕುವೆಂಪು ಅವರಿಗೆ ಯಾವ ವರ್ಷ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತಂದ್ರ 1992ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ದೊರೆಯಿತು. ನೆಕ್ಸ್ಟ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಇವ್ರಿಗೆ ಕೂಡ ಯಾವಾಗ ಸಿಕ್ತಂದ್ರೆ ಈ ಪ್ರಶಸ್ತಿ ರತ್ನ ಅಂದ್ರೆ 1992ರಲ್ಲಿ. ಅದೇ ಸಮಯದಲ್ಲಿ ಇವರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ತದನಂತರ ಎಸ್ ನಿಜಲಿಂಗಪ್ಪ ಇವರಿಗೂ ಕೂಡ 1999ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ತದನಂತರ ಸಿ.ಎನ್. ರಾವ್, ಸಿ.ಎನ್. ರಾವ್ ಇವರಿಗೆ 2000ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ದೇವೇಂದ್ರ ಪ್ರಸಾದ್ ಶೆಟ್ಟಿ ಇವರಿಗೆ 2001ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ಯಾವ ವರ್ಷ ಪ್ರಶಸ್ತಿ ದೊರೆಯಿತು ಅಂದ್ರೆ ಕರ್ನಾಟಕ ರತ್ನ ಅಂದ್ರ 2001ರಲ್ಲಿ. ತದನಂತರ ಭೀಮಸೇನ್ ಜೋಶಿ, ಭೀಮಸೇನ್ ಜೋಶಿ ಅವರಿಗೆ ಯಾವ ವರ್ಷ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು? 2005ರಲ್ಲಿ. ಇವರಿಗೆ 2005ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ಶಿವಕುಮಾರ್ ಸ್ವಾಮೀಜಿ, ಶಿವಕುಮಾರ್ ಸ್ವಾಮೀಜಿ ಅವರಿಗೆ ಯಾವ ವರ್ಷ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು ಅಂದ್ರ 2007ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ಡಿ ಜವರೇಗೌಡ ಇವರಿಗೂ ಕೂಡ 2008ರಲ್ಲಿ. ತದನಂತರ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಇವರಿಗೆ 2009ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. 2009ರಲ್ಲಿ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯಿತು. ತದನಂತರ ಲಾಸ್ಟ್ ಕೊನೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವರಿಗೆ 2022ರಲ್ಲಿ ಕರ್ನಾಟಕ ಪ್ರಶಸ್ತಿ ದೊರೆಯಿತು. ಒಟ್ಟು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದವರ ಸಂಖ್ಯೆ ಎಷ್ಟಂದ್ರ ಅಥವಾ ವಿಜೇತರು ಎಷ್ಟಂದ್ರ 10 ಜನ. ಇದು ಪ್ರಾರಂಭವಾಗಿದ್ದು 1992ರಲ್ಲಿ. ಈ ಪ್ರಶಸ್ತಿ ನೀಡುವ